ಸ್ವಲ್ಪ ಜನರಿಗೆ ಅಭ್ಯಾಸ ಏನಿರುತ್ತೆ ನೋಡಿ, ಯಾವುದೋ ಫ್ರೂಟ್ ಇರಲಿ, ಅದು ಮೇಲಿಂದು ಏನು ಚರ್ಮ ಏನಿರುತ್ತಲ್ಲ ಅದು ಕಿತ್ ಬಿಡ್ತಾರೆ, ಪೀಲ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಆ್ಯಪಲ್ ಇದೆ, ಆ್ಯಪಲ್ನ ಏನು ಮಾಡ್ತಾರೆ, ಮೇಲಿನ ಸ್ಕಿನ್ ತೆಗಿತಾರೆ, ಒಳಗಡೆದು ವೈಟ್ ಅಷ್ಟೇ ತಿಂತಾರೆ. ಅಥವಾ ಮಕ್ಕಳಿಗೆ ಸ್ಕೂಲ್ ಟಿಫಿನ್ ಅಲ್ಲಿ ಕೊಡ್ತಾ ಇದ್ರಂದ್ರೆ ಮೇಲಿನ ಸ್ಕಿನ್ ಸ್ಕ್ರ್ಯಾಪ್ ಮಾಡಿಬಿಟ್ಟು ಪೀಲ್ ಮಾಡಿಬಿಟ್ಟು ಬರೇ ಒಳಗಡೆ ವೈಟ್ ಕೊಡ್ತಾರೆ. ಸಾಕಷ್ಟು ಜನರಿಗೆ ಇದೇ ಕ್ವಶನ್ಸ್ ಇರುತ್ತೆ, ನಾವು ಹಣ್ಣುಗಳು ತಿಂದರೆ ಹೇಗೆ ತಿನ್ನಬೇಕು, ಯಾವಾಗ ತಿನ್ನಬೇಕು, ಎಷ್ಟು ತಿನ್ನಬೇಕು, ಜ್ಯೂಸ್ ಮಾಡಿ ಕುಡಿಬೇಕು ಅಥವಾ ಹಾಗೆ ತಿನ್ನಬೇಕು, ಸಾಕಷ್ಟು ಕ್ವಶನ್ಸ್ ಇದೆ. ಒನ್ ಬೈ ಒನ್ ಇದಕ್ಕೆ ಆನ್ಸರ್ ಮಾಡ್ತೀನಿ. ಫ್ರೂಟ್ಸ್ ಅಥವಾ ಹಣ್ಣುಗಳು, ಫ್ರೂಟ್ಸ್ ಯಾಕೆ ತಗೋಬೇಕು, ಅದು ಇಂಪಾರ್ಟೆನ್ಸ್ ಏನಿದೆ, ಅದರಿಂದ ನಮಗೆ ಬೆನಿಫಿಟ್ಸ್ ಏನಾಗುತ್ತೆ, ಈ ವಿಷಯ ಮೇಲೆ ಹೇಳ್ಕೊಡ್ತೀನಿ. ನಮಸ್ಕಾರ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಸಾಕಷ್ಟು ಜನರಿಗೆ ಇದೇ ಕ್ವಶನ್ಸ್ ಇರುತ್ತೆ, ನಾವು ಹಣ್ಣುಗಳು ತಿಂದರೆ ಹೇಗೆ ತಿನ್ನಬೇಕು, ಯಾವಾಗ ತಿನ್ನಬೇಕು, ಎಷ್ಟು ತಿನ್ನಬೇಕು, ಜ್ಯೂಸ್ ಮಾಡಿ ಕುಡಿಬೇಕು ಅಥವಾ ಹಾಗೆ ತಿನ್ನಬೇಕು, ಸಾಕಷ್ಟು ಕ್ವಶನ್ಸ್ ಇದೆ. ಒನ್ ಬೈ ಒನ್ ಇದಕ್ಕೆ ಆನ್ಸರ್ ಮಾಡ್ತೀನಿ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ಸ್ವಲ್ಪ ಜನರಿಗೆ ಅಭ್ಯಾಸ ಏನಿರುತ್ತೆ ನೋಡಿ, ಯಾವುದೋ ಫ್ರೂಟ್ ಇರಲಿ, ಅದು ಮೇಲಿಂದು ಏನು ಚರ್ಮ ಏನಿರುತ್ತಲ್ಲ ಅದು ಕಿತ್ ಬಿಡ್ತಾರೆ, ಪೀಲ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಆ್ಯಪಲ್ ಇದೆ, ಆ್ಯಪಲ್ನ ಏನು ಮಾಡ್ತಾರೆ, ಮೇಲಿನ ಸ್ಕಿನ್ ತೆಗಿತಾರೆ, ಒಳಗಡೆದು ವೈಟ್ ಅಷ್ಟೇ ತಿಂತಾರೆ. ಅಥವಾ ಮಕ್ಕಳಿಗೆ ಸ್ಕೂಲ್ ಟಿಫಿನ್ ಅಲ್ಲಿ ಕೊಡ್ತಾ ಇದ್ರಂದ್ರೆ ಮೇಲಿನ ಸ್ಕಿನ್ ಸ್ಕ್ರ್ಯಾಪ್ ಮಾಡಿಬಿಟ್ಟು ಪೀಲ್ ಮಾಡಿಬಿಟ್ಟು ಬರೇ ಒಳಗಡೆ ವೈಟ್ ಕೊಡ್ತಾರೆ. ಬಟ್ ಈ ತರ ಮಾಡಿಬಿಟ್ರೆ ಏನಾಗುತ್ತೆ, ಫಿಫ್ಟಿ ಪರ್ಸೆಂಟ್ ಆಫ್ ಆ ಫ್ರೂಟ್ ಏನ್ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಇದೆ ನೋಡಿ, ಅದು ಕಳೀತಾ ಇದ್ದಾರೆ. ಯಾಕಂದ್ರೆ ಆ ಫ್ರೂಟ್ ಜೊತೆಗೇನೆ ತಿನ್ಬೇಕು. ಆಪಲ್ ಕಂಪ್ಲೀಟ್ಲಿ ತಿಂದ್ರೇನೆ ಅದರಲ್ಲಿ ಏನ್ ವೈಟಮಿನ್ಸ್ ಇರುತ್ತೆ, ಏನ್ ಮಿನರಲ್ಸ್ ಇರುತ್ತೆ, ಏನ್ ಫೈಬರ್ಸ್ ಇರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನೀವು ಸ್ವಲ್ಪ ಪೀಲಿಂಗ್ ಮಾಡಿ ತೆಗೆದ್ರೆ ಅದರಲ್ಲಿ ಏನಾಗುತ್ತೆ, ಇಂಪ್ರಾಪರ್ ನರಿಶ್ಮೆಂಟ್ ಸಿಗುತ್ತೆ. ಸೊ ಸ್ವಲ್ಪ ಹೌದು, ನಾನು ಅರ್ಥ ಆಗುತ್ತೆ, ಸ್ವಲ್ಪ ಫ್ರೂಟ್ಸ್ನ ಕಂಪ್ಲೀಟ್ಲಿ ವಿತೌಟ್ ಪೀಲ್ ತಿನ್ನೋಕೆ ಆಗಲ್ಲ. ಫಾರ್ ಎಕ್ಸಾಂಪಲ್ ಬಾಳೆಹಣ್ಣಾಗಲಿ ಅಥವಾ ಪಪಾಯ ಆಗಲಿ, ಇದು ತೆಗ್ದ್ಬಿಟ್ಟು ತಿನ್ನಬೇಕು. ಬಟ್ ಲೈಕ್ ಸಪೋಟ ಆಗಲಿ, ಆ್ಯಪಲ್ ಆಗಲಿ, ಇದು ಏನು ಮಾಡಬೇಕು, ವಿತೌಟ್ ಪೀಲ್ ತೆಗಿಬೇಕು. ಇಲ್ಲ ನಿಮಗೆ ಮತ್ತೊಂದು ಕ್ವೈರಿ ಏನಿರುತ್ತೆ ಅಂದರೆ, ಇವಾಗ ಸಾಕಷ್ಟು ಫರ್ಟಿಲೈಸರ್ ಹೊಡಿತಾರೆ ಅಥವಾ ಸ್ವಲ್ಪ ಏನೋ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಅದು ತೆಗಿಬೇಕಂದ್ರೆ ಜಸ್ಟ್ ಒಂದು ಸ್ವಲ್ಪ ಉಗುರು ಬಿಸಿ ನೀರು ಮಾಡಿ ಒಂದು ಐದು ಅಥವಾ ಹತ್ತು ನಿಮಿಷ ಫ್ರೂಟ್ನ ನೀರು ಒಳಗಡೆ ಇಟ್ಬಿಡಿ. ಆಮೇಲೆ ಏನಿದೆ, ಚೆನ್ನಾಗಿ ಬಟ್ಟೆದಿಂದ ಡ್ರೈ ಮಾಡಿಬಿಟ್ಟು ಅದು ತಿನ್ನಿ. ಎರಡನೇದು ಏನಂದರೆ, ಫ್ರೂಟ್ಸ್ ಊಟ ಜೊತೆಗೆ ತಗೋಬೇಕು ಇಲ್ಲ, ಡೆಫಿನೆಟ್ಲಿ ಇಲ್ಲ. ಹಣ್ಣುಗಳು ಯಾವಾಗ ಊಟ ಜೊತೆಗೆ ತಿನ್ನಬಾರ್ದು. ಇದರಿಂದ ಎರಡು ಲಾಸ್. ಒಂದು, ಊಟನ ಏನು ಮಾಡುತ್ತೆ, ಡೈಜೆಷನ್ಗೆ ಸ್ವಲ್ಪ ವೀಕ್ ಮಾಡುತ್ತೆ ಇದು. ಯಾಕಂದರೆ ಅದರಲ್ಲಿ ಇರೋ ಫೈಬರ್ಸು ಫ್ರೂಟ್ ಜೊತೆ ಮಿಕ್ ಫುಡ್ ಜೊತೆ ಮಿಕ್ಸ್ ಆಗಿಬಿಟ್ಟು ಡೈಜೆಷನ್ನ ವೀಕ್ ಮಾಡುತ್ತೆ. ಸೊ ಫ್ರೂಟ್ಸ್ ಯಾವಾಗೂ ಏನು ಮಾಡಬೇಕು, ಟೂ ಅವರ್ಸ್ ಬಿಫೋರ್ ಫುಡ್, ಎರಡು ಅವರ್ ಮುಂಚೆ ತೊಗೊಳ್ಬೇಕು ಅಥವಾ ಎರಡು ಅವರ್ ಆದಮೇಲೆ ತೊಗೊಳ್ಬೇಕು. ಸೊ ಈ ಥರ ಮಾಡಿದ್ರೆ ಏನಾಗುತ್ತೆ, ಡೈಜೆಷನ್ನು ಚೆನ್ನಾಗಿರುತ್ತೆ ಮತ್ತು ಫ್ರೂಟ್ಸ್ದಿಂದ ನಿಮಗೆ ಏನು ಬೆನಿಫಿಟ್ ಸಿಗಬೇಕು ಆ ಕಂಪ್ಲೀಟ್ ಬೆನಿಫಿಟ್ ಸಿಗುತ್ತೆ ನಿಮಗೆ. ಆಮೇಲೆ ಫ್ರೂಟ್ ಏನಿದೆ, ಜ್ಯೂಸ್ ಮಾಡಿ ತಗೋಬೇಕು ಅಥವಾ ಡೈರೆಕ್ಟ್ ತಗೋಬೇಕಂತ.
ಸೊ ಫ್ರೂಟ್ ಯಾವಾಗೋ ಏನು ಮಾಡಿ, ಆದಷ್ಟು ಡೈರೆಕ್ಟೇ ತೊಳಿ. ಯಾಕಂದರೆ ಯಾವಾಗ ನೀವು ಜ್ಯೂಸ್ ಮಾಡ್ತೀರಲ್ಲ, ಅದರಲ್ಲಿ ಏನು ಇದ್ದಿದ್ದು ಫೈಬರ್ಸು ಅದು ಕಟ್ ಆಗಿಬಿಡುತ್ತೆ. ಸೊ ಫೈಬರ್ಸ್ ತುಂಬ ಇಂಪಾರ್ಟೆಂಟ್ ಬಾಡಿನಲ್ಲಿ, ಡೈಜೆಷನನ್ನು ಚೆನ್ನಾಗಬೇಕು ಅಥವಾ ಬಾಡಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿನ ಇಂಪ್ರೂವ್ ಮಾಡಬೇಕಂದ್ರೆ ಫೈಬರ್ಸ್ ಇಂಪಾರ್ಟೆಂಟ್. ಸೊ ಯಾವುದು ಫ್ರೂಟ್ನ ನೀವು ಯಾವಾಗ ಬಾಯಿದಿಂದ ತಿಂತೀರ ಅನ್ನೋದು, ಸ್ಲೋಲಿ ಸ್ಲೋಲಿ ಸಲೈವ ಸಿಕ್ರಿಷನ್ ಆಗಿಬಿಟ್ಟು ಸಲೈವ ಹೊಟ್ಟೆನಲ್ಲಿ ಹೋಗ್ಬಿಟ್ಟು ಆ ಅಲ್ಕಲೈನ್ ಮತ್ತು ಹೊಟ್ಟೆನಲ್ಲಿರೋ ಆ್ಯಸಿಡ್ನ ಬ್ಯಾಲೆನ್ಸ್ ಆಗಿಬಿಟ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ, ನ್ಯೂಟ್ರಲೈಸ್ ಆಗಿದ್ದಿರುತ್ತೆ ಅದು. ಸೊ ಆದಷ್ಟು ಏನು ಮಾಡಿ, ಜ್ಯೂಸ್ ಮಾಡಿ ಕುಡಿಯೋಕ್ಕಿಂತನೂ ಫ್ರೂಟ್ಸು ಚಾಪ್ ಮಾಡಿಬಿಟ್ಟು ಡೈರೆಕ್ಟ್ ಸ್ಲೋಲಿ ಸ್ಲೋಲಿ ತಿಂತಾ ಇರಿ. ಇದು ತಿಂದರೆ ಏನಾಗುತ್ತೆ, ನಿಮ್ಗೆ ಫ್ರೂಟ್ಸ್ದಿಂದ ಎಷ್ಟು ಬೆನಿಫಿಟ್ ಇದೆ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ, ನಿಮ್ಮ ಡೈಜೆಷನ್ನು ಚೆನ್ನಾಗಿರುತ್ತೆ. ಆಮೇಲೆ ಫ್ರೂಟ್ಸು ಮಿಕ್ಸ್ ಮಾಡಿ ತಗೋಬೇಕು ಅಥವಾ ಸೆಪ್ರೇಟ್ ಸೆಪ್ರೇಟ್ ತಗೋಬೇಕು. ಒಬ್ರೊಬ್ರಿಗೆ ಅಭ್ಯಾಸ ಏನಿರುತ್ತೆ ಅಂದ್ರೆ ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಅಥವಾ ಐದು ಗಂಟೆಗೆ ಫ್ರೂಟ್ ಬಾಯ್ಲ್ ಅಂತ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಪೈನಾಪಲ್ಲು, ಸ್ವಲ್ಪ ಪಪ್ಪಾಯ ಅಥವಾ ಬೇರೆ ಬೇರೆ ಆ್ಯಪಲ್ಲು, ನಾಲ್ಕೈದು ಫ್ರೂಟ್ಸ್ನ ಮಿಕ್ಸ್ ಮಾಡಿಬಿಟ್ಟು ತಿಂತಾರೆ. ಇದರಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಫ್ರೂಟ್ಸ್ದು ವೀರ್ಯ ಉಷ್ಣ ಇರುತ್ತೆ, ಒಬ್ಬರದ್ದು ಶೀತ ಇರುತ್ತೆ, ಅದರ ಒಬ್ಬರದ್ದು ಹೀಟ್ ಇರುತ್ತೆ, ಒಬ್ಬರದ್ದು ಕೋಲ್ಡ್ ಇರುತ್ತೆ. ಸೊ ಈ ಥರ ಮಾಡೋಕ್ಕಿಂತ ದಿನ ಒಂದು ಫ್ರೂಟ್ ತೊಳಿ. ಫಾರ್ ಎಕ್ಸಾಂಪಲ್ ಮಂಡೇ ಇದೆ, ಮಂಡೇ ನೀವು ಬಾಳೆಹಣ್ಣು ತಿನ್ಬೇಕಾ, ಮಂಡೇ ಕಂಪ್ಲೀಟ್ಲಿ ಬಾಳೆಹಣ್ಣೆ ತಿನ್ನಿ. ಮಂಗಳವಾರ ಯಾವುದೋ ಒಂದು ಪರ್ಟಿಕ್ಯುಲರ್ ಫುಡ್ ತಿನ್ಬೇಕಾ, ಅದೇ ತಿನ್ನಿ. ಮಿಕ್ಸ್ ಮಾಡಿಬಿಟ್ಟು ತಿನ್ಬೇಡಿ, ಸೆಪ್ರೇಟ್ ಸೆಪ್ರೇಟ್ ತಿನ್ನಿ. ಇದರಿಂದ ಪರ್ಟಿಕ್ಯುಲರ್ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಚೆನ್ನಾಗಿ ಸಿಗುತ್ತೆ. ಸೊ ಫ್ರೂಟ್ಸ್ ಬಗ್ಗೆ ಇವತ್ತು ವಿಡಿಯೋ ಮಾಡಿದ್ರಿ. ಬರೆಯುವ ಹಂಚಿಕೆನಲ್ಲಿ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ, ಪರ್ಟಿಕ್ಯುಲರ್ ಕಾಯಿಲೆ ಬಗ್ಗೆ ಕೇಳಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.